ವಿದ್ಯಾರ್ಥಿಗಳು ಮೊಬೈಲ್ಗಳು ಬಿಟ್ಟು ಶಿಕ್ಷಣದ ಕಡೆ ಗಮನ ಕೊಡಿ ಹಾಗೂ ಪ್ರತಿಯೊಬ್ಬರು ಸಂವಿಧಾನವನ್ನು ಗೌರವಿಸಿ ಎಂದು ಪೂರ್ಣಮುತ್ತು ವಿದ್ಯಾಸಂಸ್ಥೆ ಕಾರ್ಯದರ್ಶಿ ಪಿಎಂ ಪೂರ್ಣ ಓಬಯ್ಯ ಹೇಳಿದರು. ನಾಯಕನಹಟ್ಟಿ ಪಟ್ಟಣದಲ್ಲಿ ಪೂರ್ಣಮುತ್ತು ವಿದ್ಯಾಸಂಸ್ಥೆಯ ವತಿಯಿಂದ ಶ್ರೀ ರಾಜಹಟ್ಟಿ ಮಲ್ಲಪ್ಪ ನಾಯಕ ಪ್ರೌಢಶಾಲೆಯಲ್ಲಿ ಸಂವಿಧಾನ ದಿನಾಚರಣೆಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಸಲ್ಲಿಸಿ ನಂತರ ಮಾತನಾಡಿದ ಅವರು, ಇಡೀ ವಿಶ್ವವೇ ಮೆಚ್ಚುವಂಥ ಸಂವಿಧಾನವನ್ನು ನೀಡಿದ ಹಾಗೂ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಲು ಪ್ರತಿಯೊಬ್ಬರ ಪ್ರಜೆಗೂ ಹಕ್ಕನ್ನು ನೀಡಿರುವಂಥ ವ್ಯಕ್ತಿ ಡಾಕ್ಟರ್ BR Ambedkar ಅವರು. ಸಂವಿಧಾನವನ್ನು ಪ್ರತಿಯೊಬ್ಬರೂ ಗೌರವಿಸಬೇಕು ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ಪಶುಸಂಗೋಪನೆ ನಿವೃತ್ತ ಜಂಟಿ ನಿರ್ದೇಶಕ ಡಾಕ್ಟರ್ ಜಿ ತಿಪ್ಪೇಸ್ವಾಮಿ ಮಾತನಾಡಿ, ಸರ್ವರಿಗೂ ಸಮಾನ ಅವಕಾಶ ಕಲ್ಪಿಸಿದ್ದು ಸಮಾಜವನ್ನು ಸರಿದಾರಿಗೆ ತಂದವರು ಡಾಕ್ಟರ್ BR Ambedkar ಅವರು. ಅವರು ಪ್ರತಿ ವರ್ಷ ನವೆಂಬರ್ 26ರಂದು ಸಂವಿಧಾನ ದಿನಾಚರಣೆ ಆಚರಣೆ ಮಾಡುತ್ತೇವೆ. ಸಂವಿಧಾನದ ತತ್ವ ಆದರ್ಶಗಳನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಮೈಗೂಡಿಸಿಕೊಳ್ಳುವುದು ಹಾಗೂ ಸಂವಿಧಾನವನ್ನು ಗೌರವಿಸುವುದು ನಮ್ಮೆಲ್ಲರ ಹಕ್ಕು. ಈ ಕಾರ್ಯಕ್ರಮದಲ್ಲಿ ಶ್ರೀ ರಾಜಹಟ್ಟಿ ಮಲ್ಲಪ್ಪ ನಾಯಕ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಬಿ ಹನುಮಂತಯ್ಯ, ಸಹ ಶಿಕ್ಷಕರಾದ PJ Ravikumar, KM Mallikarjun, ಶಿಕ್ಷಕಿಯರಾದ ನಲಗತ್ನಟ್ಟಿ PO Latha, GB Roopa, PK Kavitha, NP Arunakshi ಸೇರಿದಂತೆ ಶಾಲೆಯ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಇತರರು ಇದ್ದರು.
ಸಮಾಜ ಎಲ್ಲರೂ ಸಮಾನವಾಗಿ, ಯಾವ ಜಾತಿ ಭೇದ ಯಾವುದು ಇರಬಾರ್ದು. ಈಗ ನೋಡಿ, ನಿಮಗೆಲ್ಲ ಯಾಕೆ ಯೂನಿಫಾರ್ಮ್ ಯಾಕೆ ಕೊಡ್ತಾರೆ? ಸಮಾನತೆ. ಬಿಸಿ ಊಟ ಆಮೇಲೆ ನಮಗೆ ಯೂನಿಫಾರ್ಮ್ ಇಲ್ಲ, ನಾವು ಇಲ್ಲಿ ಓದುವಾಗ ಬಿಸಿ ಊಟ ಇಲ್ಲ. ಬಿಸಿ ಊಟ ಯಾಕೆ ನಿಮಗೆ? ಎಲ್ಲರೂ ಒಂದೇ ಊಟ ಮಾಡ್ತೀರಾ, ಎಲ್ಲ ಜನ ಸಮಾನತೆ ಕಾಣಬೇಕು. ಅವಾಗಲೇ ನಮ್ಮ ದೇಶ ಏನಾದರೂ ಅಭಿವೃದ್ಧಿ ಹೊಂದಕ್ಕೆ ಸಾಧ್ಯ. ಈಗ ನಾವು ಕಿತ್ತಾಕೊಂಡು ಈಗಲೂ ಆ ಮಟ್ಟಕ್ಕೆ ನಾವು ಹೇಳ್ತಾ ಇದ್ದೀವಿ, ಆದರೆ ಆ ಮಟ್ಟಕ್ಕೆ ರೀಚ್ ಆಗಿಲ್ಲ. ಹಳ್ಳಿಗಳಲ್ಲಿ ನೋಡ್ತೀರಿ ನೀವು, ಅಕ್ಕಪಕ್ಕ ಸಂಬಂಧ ಸಂಬಂಧನೇ ಹೊಡೆದಾಡ್ತೀವಿ, ಬೆಳಿಗ್ಗೆ ಎದ್ದು ಮಾತಾಡ್ಸಲ್ಲ, ಅವೆಲ್ಲ ಹೋಗ್ಬೇಕು. ಯಾಕೆಂದರೆ ವಿದ್ಯೆ ಇಲ್ಲಾಂದ್ರೆ ಇವೆಲ್ಲ, ವಿದ್ಯೆ ನಿಮಗೆ ಶಿಕ್ಷಣ ಅಷ್ಟು ದೊಡ್ಡ ಅಸ್ತ್ರ. ಮೂಢನಂಬಿಕೆ, ಜಾತ್ರೆಗಳು ನೋಡ್ತೀವಿ ನಾವು, ಮಾರಮ್ಮನ ಜಾತ್ರೆ ನೋಡ್ತೀವಿ, ಅದಕ್ಕಿಂತ ಜಾತ್ರೆ ನೋಡೋಕ್ಕಾಗತ್ತೆ ನಿಮಗೆ? ನಮ್ಮ ರಾಜ್ಯದಲ್ಲಿ ನಮ್ಮ ಚಳ್ಳಕೆರೆನೇ ಎಷ್ಟು ಮಾಡ್ಬೇಕಾ? ನೀವಿಬ್ಬರು ಸಮಾನತೆ, ಒಬ್ರಿಗೊಬ್ರು ಸಹಕಾರ ಇದ್ದರೆ ಎರಡು ಮನೆ ನಾಲ್ಕು ಮನೆ ಸೇರ್ಕೊಂಡು ಒಂದು ಬೇಟೆ ಮಾಡಿ. ಏ ನಾನು ಅವನು ಒಂದು ಕಡ್ದ, ನಾನು ಎರಡು ಕಡಿಬೇಕು. ಅಂದರೆ ನಮ್ಮ ರೈತರ ಆರ್ಥಿಕ ಪರಿಸ್ಥಿತಿ, ಈಗ ನಾವು ಸರ್ಕಾರಗಳು ಎಲ್ಲ ಬರ್ತವೆ ಹೋಗ್ತವೆ, ಜನಜೀವನ ಆರ್ಥಿಕ ಪರಿಸ್ಥಿತಿ ಸುಧಾರಣೆ. ಆದರೆ ಮಾರಮ್ಮ ಏನು ಕಡಿಮೆ ಮಾಡಿಲ್ಲ, ಮುಂದೆ ಮಾಡೋದು ಕಡಿಮೆನೂ ಮಾಡಲ್ಲ ನಾವು. ಏನಾಗಲಿ ಅಂತೇಳಿ ಇವೆಲ್ಲ ಹಬ್ಬಗಳ ಆಚರಣೆಗಳಲ್ಲಿ ಇಟ್ಕೊಂಡಿರೋದು. ಇವೆಲ್ಲ ಮೂಲ ಕಾರಣ ಸಂವಿಧಾನ. ಸಂವಿಧಾನ ಡಾಕ್ಟರ್ BR Ambedkar Saheb ಹೇಳ್ತಿರೋದು ಸಮಾನತೆ, ಭಾತೃತ್ವ.
ಸಾಮಾಜಿಕ ನ್ಯಾಯ, ಸಮಾಜದಲ್ಲಿ ಎಲ್ಲರೂ ಕಾನೂನು ಒಂದೇ. ಹಂಗಿದ್ದಾಗ ಮಾತ್ರ ಈ ದೇಶ ಪ್ರಗತಿ ಕಾಣಕ್ಕೆ ಸಾಧ್ಯ. ಇದಕ್ಕೆ ಮೂಲ ಶಿಕ್ಷಣ ಒಂದೇ. ಈಗ ನೋಡಿ, ನಾನು ಇಲ್ಲ ಗೌಡಿಗೆರೆ.